ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನ್ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತೇನ್ ತಗೊಂಡ್ ಬಂದಿದ್ದೀನಿ ಅಂತ ನೋಡ್ತಾ ಇದ್ದೀರಾ? ಫ್ಯಾಟ್, ಬೆಳ್ಳಿ ಫ್ಯಾಟ್ ಕಡಿಮೆ ಮಾಡೋ ಮಿಷಿನ್ ಇದು. ತುಂಬಾ ಅಂದ್ರೆ ತುಂಬಾ ಒಳ್ಳೇದು, ತುಂಬಾ ಚೆನ್ನಾಗಿದೆ, ಜಾಸ್ತಿ ರೇಟ್ ಇಲ್ಲ. ಎಷ್ಟ್ ರೇಟು ಅಂತ ನಾನು ಹೇಳ್ತೀನಿ ಮುಂದೆ. ಆಮೇಲೆ ಇನ್ನೊಂದು ನೋಡಿ, ನಾವು ವಾಕಿಂಗ್ ಮಾಡ್ತಿದ್ದಾಳೆ, ಹಿಂದೆ ಬಾ ಕಂದ, ಹಿಂದೆ ಬಾ. ನೋಡಿ, ಫಸ್ಟ್ ಹಿಂಗ್ ತೋರ್ಸ್ಬಿಡು. ನೋಡಿ, ಅವಳು ಬೇಬಿ ನಾನು ವಿಡಿಯೋ ಮಾಡ್ತೀನಿ ಅಂತಿದ್ದಾಳೆ. ಇದು ಅಷ್ಟೇ, ಜಾಸ್ತಿ ಇಲ್ಲ. ಎರಡ್ರದ್ದು ಇವಾಗ ಹೇಗ್ ಮಾಡೋದು ಅಂತ ನಾನು ತೋರಿಸ್ತೀನಿ. ತುಂಬಾ ಅಂದ್ರೆ ತುಂಬಾ ರೇಟ್ ಕಡಿಮೆ ಇದೆ, ಆ, ಮತ್ತೆ ತುಂಬಾ ಚೆನ್ನಾಗಿದೆ ನೋಡಿ. ಇಲ್ಲಿ ಮುಳ್ ಮುಳ್ ಟೈಪ್ ಇದೆ ನೋಡಿ. ಇದು ನಮ್ಗೆ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ. ಕಾಲ್ ಇಟ್ಟಿರ್ತೀವಲ್ಲ, ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ. ಇವಾಗ ಮಳೆಗಾಲ, ಮಳೆಗಾಲದಲ್ಲಿ ಮಳೆಗಾಲದಲ್ಲಿ ನಮ್ಗೆ ಪಾರ್ಕ್ ಹೋಗಕ್ಕಾಗಲ್ಲ, ವಾಕಿಂಗ್ ಮಾಡಕ್ಕೆ, ಎಕ್ಸರ್ಸೈಸ್ ಮಾಡಕ್ಕಾಗಲ್ಲ. ಪಾರ್ಕಲ್ಲೇ ಎಕ್ಸರ್ಸೈಸ್ ಇರುತ್ತೆ, ಅದೆಲ್ಲ ನಮಗ್ ಮಾಡಕ್ಕಾಗಲ್ಲ, ವಾಕಿಂಗ್ ಹೋಗಕ್ಕಾಗಲ್ಲ. ಏನ್ ಮಾಡೋದು ಅಂತ ತಿಂತೀವಿ, ಚಳಿ ಅಂತ ಮುದ್ರಕೊಂಡ್ ಮಲ್ಕೊಳ್ತೀವಿ, ಹೊರಗಡೆ ಹೋಗಕ್ಕಾಗಲ್ಲ, ಒಂದ್ ನೆಪ ಅಷ್ಟೇ ನಮ್ಗೆ. ಹಾಗಾಗಿ ಇದು ತುಂಬಾ ಚೆನ್ನಾಗಿದೆ. ತುಂಬಾ ನೋಡಿ, ಬೆಳ್ಳಿ ಫ್ಯಾಟ್ ಕಡಿಮೆ ಮಾಡುತ್ತೆ, ಇದು ಕಡಿಮೆ ಮಾಡುತ್ತೆ, ತೊಡೆ ಕಡಿಮೆ ಮಾಡುತ್ತೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ, ಜಾಸ್ತಿ ಏನಿಲ್ಲ. ಇವಾಗ ಇದ್ರದ್ದು ರೇಟ್ ಹೇಳ್ತೀನಿ, ಇನ್ನೂರೈವತ್ತು ರೂಪಾಯಿ ಒಳಗಡೆ ಇದೆ. ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಲಿಂಕ್ ಹಾಕಿರ್ತೀನಿ, ಯಾರಿಗಾದ್ರೂ ಇಷ್ಟ ಇದ್ರೆ ಹೋಗಿ ತಗೊಳ್ಬೋದು. ನಂದು Bennekrishna ವ್ಲಾಗ್ಸ್ ಅಂತ ಒಂದು ಚಾನಲ್ ಇದೆ, ಅದ್ರಲ್ಲಿ ಹದಿನೆಂಟು ಸಾವಿರ ಸಬ್ಸ್ಕ್ರೈಬರ್ ಆಗಿದ್ದಾರೆ. ತುಂಬಾ ಅಂದ್ರೆ ತುಂಬಾ ಜನ ನೋಡ್ತಾ ಇದ್ದಾರೆ. ಎಲ್ರಿಗೂ ತುಂಬಾ ರ- ಧನ್ಯವಾದಗಳು. ಅದ್ರಲ್ಲಿ ಇದ್ರದ್ದು ವಿಡಿಯೋ ಮಾಡಾಕಿದೆ ಮೂರು ವಾರದಿಂದ, ತುಂಬಾ ಸಾವಿರಾರು ಗಟ್ಲೆ ಜನ ನೋಡ್ತಾ ಇದ್ದಾರೆ, ಎಲ್ಲ ತಗೊಂಡಿದ್ದಾರೆ. ನಾನು ಹಾಕಿರೋ ಲಿಂಕ್ ಇಂದ ನೀವು ತಗೊಂಡ್ರೆ ನಿಮ್ಗೆ ಐದ್ ಪರ್ಸೆಂಟ್ ಹತ್ತು ಪರ್ಸೆಂಟ್ ಕಡಿಮೆ ಆಗತ್ತೆ. ಯಾರಿಗಾದ್ರೂ ಬೇಕು ಅಂದ್ರೆ ಆ ಲಿಂಕ್ ಅನ್ನ ತಗೊಳ್ಳಿ, ಆ ಲಿಂಕ್ ಇಂದ ಪ್ರೆಸ್ ಮಾಡಿ ತಗೊಳ್ಳಿ. ಇವಾಗ ಇದು ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ಇವಾಗ ನೋಡಿ, ಏನಿಲ್ಲ, ಹೇಗಿಡೋದು ಅಂದ್ರೆ ನಮ್ಗೆ ಏನಾದ್ರೂ ಒಂದು ಸಪೋರ್ಟ್ ಬೇಕು, ಕಿಟಕಿನೋ ಗೋಡೆನೋ ಏನೋ ಒಂದು. ಆ ಕಾಲ್ ಹೇಗ್ ಮಾರ್ಕ್ ಇರುತ್ತೆ ಹಾಗ್ ಮಾರ್ಕ್ ಇಟ್ಕೊಳ್ಳಿ. ಇಟ್ಕೊಂಡು ನೋಡಿ, ನೀನ್ ಮಾಡ್ಕಂದ ನಾನು ಹೀಗ್ ಮಾಡ್ತೀವಲ್ಲ, ಹೀಗ್ ಮಾಡಿದಾಗ ಏನಾಗುತ್ತೆ, ನಮ್ಗೆ ಬೆನ್ನೋವು ಕಡಿಮೆ ಆಗುತ್ತೆ. ಬೆನ್ನು ಹೀಗ್ ತಿರುಗಿಸ್ತೀವಲ್ಲ, ನೆಟ್ಗೆ ಬರುತ್ತೆ, ಮತ್ತೆ ನೋವು ಕಡಿಮೆ, ನನ್ಗೆ ಕಡಿಮೆ ಆಗುತ್ತೆ, ಕಡಿಮೆ ಆಗುತ್ತೆ ನಾನು ವಾಕಿಂಗ್ ಮಾಡ್ತಿದ್ದೆ. ಆಮೇಲೆ ಇದು ಕಡಿಮೆ ಆಗುತ್ತೆ, ಫ್ಯಾಟ್ ಬರ್ನ್ ಆಗುತ್ತೆ. ನೀವು ಯಾವುದೇ ಜಿಮ್ಮಲ್ಲಿ ನೋಡಿ, ಜಿಮ್ಮಲ್ಲಿ ಸಮೇತ ಇದು ಸ್ವಲ್ಪ ರೇಟ್ ಜಾಸ್ತಿ ಇರೋದು, ಚೆನ್ನಾಗಿರೋದು ಇಟ್ಟಿರ್ತಾರೆ. ನಮಗೆ ಸಾಕು, ಇನ್ನೂರೈವತ್ತು ರೂಪಾಯಿ ಒಳಗಡೆ ಮನೇಲಿ ಇದ್ದು ಮಾಡ್ಕೊಳ್ಬೋದು. ನೋಡಿ, ನಾನು ಎಪ್ಪತ್ತೆಂಟು ಕೆ ಜಿ ಇದ್ದೆ, ಎಪ್ಪತ್ತೆಂಟು ಕೆ ಜಿಯಿಂದ ಇವಾಗ ಅರವತ್ತಾರು ಅರವತ್ತೇಳು ಕೆ ಜಿ ಒಳಗ್ ಬಂದಿದ್ದೀನಿ. ಬರೀ ಇದೊಂದು ಮಾಡಿದ್ರೆ ಸಣ್ಣ ಆಗಲ್ಲ, ಫುಡ್ ಕಂಟ್ರೋಲ್ ಇರ್ಬೇಕು, ಮತ್ತೆ ಚೆನ್ನಾಗಿ ನೀರ್ ಕುಡಿಬೇಕು, ತರಕಾರಿ ತಿನ್ಬೇಕು, ಹಣ್ಣು ತಿನ್ಬೇಕು. ಯಾವ್ಯಾವ ಸೀಸನ್ ಅಲ್ಲಿ ಏನೇನ್ ತರಕಾರಿ ಹಣ್ಣು ನಮಗ್ ಸಿಗುತ್ತೆ ಅದನ್ನ ತಿನ್ಬೇಕು. ನಿಜವಾಗ್ ತುಂಬಾ ದಪ್ಪ ಇದೆ, ನಾನು ಫೋಟೋ ಹಾಕ್ತೀನಿ ನೋಡಿ ಎಷ್ಟು ದಪ್ಪ ಇದೆ, ಇವಾಗ ಎಷ್ಟು ಸಣ್ಣ ಆಗಿದ್ದೀನಿ ಅಂತ. ಇದೆಲ್ಲ ಹೀಗಿತ್ತು ನನ್ಗೆ, ಈಗ ನೋಡಿ ನಾರ್ಮಲ್ ಇದ್ದೀನಿ, ಆರಾಮಿದ್ದೀನಿ. ಮತ್ತೆ ನೋಡಿ ಇದೊಂದು ಇನ್ನೊಂದು ಈ ಎಕ್ಸಸೈಸ್ ಮಿಷಿನ್ ಅಷ್ಟೇ ತುಂಬಾ ಚೆನ್ನಾಗಿದೆ. ಇದು ಅಷ್ಟೇ ಇನ್ನೂರು ಇನ್ನೂರ ಐವತ್ತು ರೂಪಾಯಿ ಒಳಗಡೆ ಇದೆ ಇದು. ಇದೇನಿಲ್ಲ ನೋಡಿ, ಹೀಗೆ ಇಟ್ಕೊಂಡು ಇದ್ರಲ್ಲೂ ಅಷ್ಟೇ ನೋಡಿ ನಿಮ್ಗೆ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ, ಮುಳ್ ಮುಳ್ ಟೈಪ್ ಇದೆ, ತುಂಬಾ ಚೆನ್ನಾಗಿರುತ್ತೆ. ನಾವ್ ಎಕ್ಸಸೈಸ್ ಮಾಡ್ತಾ ಇರುವಾಗ್ಲೂ ನಮ್ಗೆ ಬ್ಲಡ್ ಸರ್ಕ್ಯುಲೇಷನ್ ಆಗ್ಬೇಕು ಅಂತ ಹೇಳಿ ಹೀಗೆ ಮಾಡಿದಾಗ ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಇಪ್ಪತ್ತು ಇಪ್ಪತ್ತು ನಿಮಿಷ ಮಾಡಿ. ಈಗ ಮಾಡಿದಾಗ ಇದು ಕಡಿಮೆ ಆಗುತ್ತೆ, ಹೊಟ್ಟೆ ಬೊಜ್ಜು ಕಡಿಮೆ ಆಗುತ್ತೆ. ಎಲ್ರೂ ಹೇಳ್ತಾರೆ ನಾವಿವಾಗ ಮಗು ಆಯ್ತು ನಮ್ಗೆ ಆಗ್ತಾ ಇಲ್ಲ, ತುಂಬಾ ಹೊಟ್ಟೆ ದಪ್ಪ ಆಗೋಗಿದೆ ಅಂತಾರೆ. ಖಂಡಿತ ಇದನ್ನ ಟ್ರೈ ಮಾಡಿ. ಇದು ನೋಡಿ ಯಾವ್ಯಾವ ತರ ಮಾಡ್ಬೋದು. ಈಗ ಮಲ್ಕೊಂಡು ನಾವು ಈಗ ನೋಡಿ ಈಗ ಕುತ್ಕೊಂಡು ಹೀಗ್ ಮಾಡ್ಬೋದು, ಮತ್ತೆ ಈಗ ಮಲ್ಕೊಂಡು ನೋಡಿ. ನಾವ್ ಈಗ ಸಪೋರ್ಟ್ ಇಲ್ದಿದ್ರೆ ಈಗ ಮಾಡಿದ್ವಲ್ಲ ಅದ್ ಮಾಡಕ್ ಆಗಲ್ಲ. ಹ್ಮ್ ಹಾಗಾಗಿ ಇದನ್ನ ನಾವು ಸಪೋರ್ಟ್ಗೆ ಇಟ್ಕೊಳ್ಬೋದು ನೋಡಿ. ತೋಳ್ ಕಡಿಮೆ ಆಗತ್ತೆ ನಿಮ್ಗೆ. ತುಂಬಾ ಎಷ್ಟು ತರದ್ದಾದ್ರೂ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ ಇದು. ನಂಗಂತೂ ಇದೆರಡು ತುಂಬಾ ವರ್ಷದಿಂದ ಇದೆ, ತುಂಬಾ ಚೆನ್ನಾಗಿದೆ, ಡೈಲಿ ಮಾಡ್ತೀನಿ. ಆಮೇಲೆ ನನ್ಗೆ ಒಬ್ರು ಆಯುರ್ವೇದ ಡಾಕ್ಟರ್ ಹೇಳಿದ್ದು, ಹಿಂಗ್ ಚಕ್ಕಂಬಟ್ಲೆ ಹಾಕೊಂಡ್ ಕೂತ್ಕೊಂಡ್ರೆ ಏನು ಸಪೋರ್ಟ್ ಇಲ್ಲ, ಹೀಗ್ ನೆಲ ಉರ್ಕೊಂಡು ಹೀಗ್ ಮಾಡ್ಕೊಂಡು ಹೀಗ್ ಮಾಡ್ಕೊಂಡು ಎದ್ದೊಳೋದಲ್ಲ, ಈಗ ಚಕ್ಕಂಬಟ್ಲೆ ಹಾಕೊಂಡ್ರೆ ಆರಾಮಾಗಿ ಹೀಗೆ ಎದ್ದೇಳ್ಬೇಕು. ಈಗ ನೋಡಿ, ಈಗ ಚಕ್ಕಂಬಟ್ಲೆ ಹಾಕೊಂಡು ನಾವು ಕೂತ್ಕೊಂಡ್ರೆ ಆರಾಮಾಗಿ ಎದ್ದೇಳ್ಬೇಕು. ನೋಡಿ ನೋಡಿ ಈ ತರ ಎದ್ದೇಳ್ಬೇಕು. ಇನ್ನು ಚಕ್ಕಂತ ಎದ್ದೇಳ್ಬೇಕು, ಆದ್ರೆ ಏಜ್ ಅನುಗುಣವಾಗಿ ನನ್ಗೂ ಸ್ವಲ್ಪ ಏಜ್ ಆಗಿದೆ ಅಲ್ವಾ, ಹಾಗಾಗಿ ಇಷ್ಟ ಎದ್ದೇಳ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಯ್ತು ಅಂತ ತಿಳ್ಕೊಳ್ತೀನಿ. ಈ ಇದು ಇದೆರಡು ವಿಡಿಯೋ ಇಷ್ಟ ಆಯಿತು ಅಂತ ನಾನು ತಿಳ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲಿಂಕಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇದ್ರದ್ದು ಲಿಂಕ್ ಇರುತ್ತೆ, ಖಂಡಿತ ಹೋಗಿ ಆರ್ಡ್ರ್ ಮಾಡ್ಕೊಳ್ಳಿ, ಕಡಿಮೆ ಆಗುತ್ತೆ ಮತ್ತು ತುಂಬ ಚೆನ್ನಾಗಿದೆ. ನಮ್ಗಿವಾಗ ಇದಕ್ಕೆ ಹೋಗೋಕ್ಕಾಗಲ್ಲ, ವಾಕಿಂಗ್ ಹೋಗೋಕ್ಕಾಗದೇ ಇದ್ದಾಗ ಮಳೆಗಾಲದಲ್ಲಿ ತುಂಬ ನಮ್ಗೆ ಸಪೋರ್ಟ್ ಮಾಡುತ್ತೆ, ಬೆಳ್ಳಿ ಫ್ಯಾಟ್ ಕಡಿಮೆ ಆಗುತ್ತೆ. ನೋಡಿ ನೋಡಿ ಆರಾಮಾಗಿದ್ದೀನಿ. ಆರೋಗ್ಯ ಮುಖ್ಯ, ಆರೋಗ್ಯ ಬೇಕು ಅಂದವರು ಇದೆರಡನ್ನು ತಗೊಳ್ಳಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ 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 ಧನ್ಯವಾದಗಳು. Thank you.